ಅಸ್ಪೃಶ್ಯತೆ ನಿವಾರಣೆ ಬಗ್ಗೆ ಮನೆ ಪ್ರವೇಶ ಅನ್ನೋ ಒಂದು ಕಾರ್ಯಕ್ರಮ ಚೀಮನಪಲ್ಲಿ ರಾಮಪ್ಪ ಅವರ ಕುಟುಂಬದಲ್ಲಿ ಮಾಡಿದಾಗ ಒಂದು ಹೊಸ ಚಾಲನೆ ಸಿಕ್ತು ಸಮಾಜಕ್ಕೆ. ಒಂದು ಕೆರೆ ತುಂಬಿ ಒಳ್ಳೆ ಸಮೃದ್ಧವಾಗಿ ಬೆಳೆ ಬೆಳೆದಾಗ ನಾವು ಅವರೆಲ್ಲ ಸೇರಿಕೊಂಡು ಇತಿಹಾಸದಲ್ಲಿ ಆ ಚೌಡೇಶ್ವರಿ ದೇವಿ ಇದಕ್ಕೆ ದೀಪೋತ್ಸವ ಮಾಡಿ ಊರಿನ ಹಬ್ಬದ ಆಚರಣೆ ಮಾಡಿ ಸ್ವಲ್ಪ ಬಂಧು ಬಳಗ ನಮ್ಗೆ ಬೇಕಾದ ಎಲ್ಲ ಊಟ ವ್ಯವಸ್ಥೆ ಆಗ್ತಾಯಿತ್ತು ಒಂದು ಕಾರ್ಯಕ್ರಮ. ಅದಕ್ಕಿಂತ ಮುಖ್ಯವಾಗಿ ನಮಗೆ ಅರಿವು ಶಿವಪ್ಪ ಅವರು ಅಸ್ಪೃಶ್ಯತೆ ನಿವಾರಣೆ ಬಗ್ಗೆ ಮನೆ ಪ್ರವೇಶ ಅನ್ನೋ ಒಂದು ಕಾರ್ಯಕ್ರಮ ಚೀಮನಪಲ್ಲಿ ರಾಮಪ್ಪ ಅವರ ಕುಟುಂಬದಲ್ಲಿ ಮಾಡಿದಾಗ ಅವು ಅವತ್ತು ನಮಗೆ ಒಂದು ಹಬ್ಬಕ್ಕಿಂತ ಇನ್ನೂ ಒಂದು ವಿಶೇಷತೆ ಅನ್ನೋದಕ್ಕೆ ಅದಕ್ಕೆ ನಾವು ವರ್ಣನೆ ಮಾಡ್ಕೊಂತ ಶಬ್ದಗಳಿರಲಿಲ್ಲ. ಆವತ್ತು ಆ ಊರಿನ ದಲಿತರು ಬಂದು ನಮ್ಮ ಮನೆ ಗೃಹ ಪ್ರವೇಶ ಮಾಡಿ ಅವರು ನಮ್ಮ ಜೊತೆ ಕೂಡ ಸಹಭೋಜನ ಮಾಡಿದಾಗ ನಮ್ಮ ಒಂದು ಗ್ರಾಮ, ನಮ್ಮ ಒಂದು ಮನೆತನದ ಚೀಮನಪಲ್ಲಿ ರಾಮಪ್ಪ ಕುಟುಂಬ ಮತ್ತು ರಾಧಾಕೃಷ್ಣ ಅನ್ನೋ ಒಂದು ಒಂದು ಅಕ್ಷರ ಜ್ಞಾನ ಇರುವಂಥ ಒಂದು ಮನುಷ್ಯನ ಒಂದು ಪ್ರಯತ್ನದಲ್ಲಿ ಏನಾಯಿತು ಅಂತ ಹೇಳಿದ್ರೆ ಒಂದು ಹೊಸ ಚಾಲನೆ ಸಿಕ್ತು ಸಮಾಜಕ್ಕೆ. ಒಂದು ಚಾಲನೆ ಹೋಯ್ತು, ಇಡೀ ತಾಲೂಕಲ್ಲ ಜಿಲ್ಲೆಗೆಲ್ಲ ಹೋಗಿದೆ. ಇದಾದ ಒಂದು ಎರಡು ತಿಂಗಳಿಗೆ ಈ ಜಾತ್ರೆ ಮಹೋತ್ಸವ ಅನ್ನೋದು ಮತ್ತೆ ಮಾಡಬೇಕು ಮೂರೂರಿಂದ ಊರಿನ ಪ್ರಯತ್ನ ಆಯಿತು. ಕುರುಟಹಳ್ಳಿಯಲ್ಲಿ ಪ್ರಯತ್ನ ಆದಾಗ ನಾವು ದೇವಸ್ಥಾನದಲ್ಲಿ ಗ್ರಾಮ ಸಭೆ ಮಾಡ್ತೀವಿ. ಗ್ರಾಮ ಸಭೆ ಮಾಡಿದಾಗ ಇಲ್ಲಿ ಅದಕ್ಕೆ ಹರಿಜನರಿಗೆ ಅದಕ್ಕೆ ಬೇಕಾಗಿರಲಿಲ್ಲ, ಅವ್ರು ಪ್ರತ್ಯೇಕ ಅಂತ ಹೇಳಿದ್ರು. ನೋಡಪ್ಪ, ಇದು ಕಾಲ ಬದಲಾವಣೆ ಆಗಿದೆ, ಅವ್ರನ್ನೂ ಕರೆಸಬೇಕು ಅಂತ ಹೇಳಿದೆ ನಾನು. ನಾನು ದೇವಸ್ಥಾನದ ಒಂದು ಸಮಿತಿಯ ಅಧ್ಯಕ್ಷನ, ಸಂಸ್ಥಾಪಕ ಅಧ್ಯಕ್ಷ ನಾನು. ನನ್ನ ಮಾತಿನ ಮೇಲೆ ಕರೆದರು. ಕರೆದಾಗ ಆ ಜನ ಕೇಳಿದ್ರು, ನಾನು ನಾವು ಕೂಡ ನಿಮ್ಮ ಜೊತೆಯಲ್ಲಿ ಈ ದೀಪೋತ್ಸವನ ಆಚರಣೆ ಮಾಡಬೇಕು ಅಂತ ಅವರೇ ಸೂಚಕರಾದರು. ಅವರೇ ಕೆಲವರು ಎಲ್ಲ ಜನ ಸ್ತಬ್ಧವಾಗಿದ್ದರು. ಕಾರಣ ಅಂತ ಹೇಳಿದ್ರೆ, ಒಂದು ರಾಧಾಕೃಷ್ಣ ಅನ್ನೋದು ಒಂದು ರೈತ ಕುಟುಂಬ, ದೊಡ್ಡ ಕುಟುಂಬ, ಎಲ್ಲರಿಗೂ ಗೊತ್ತಿರುವಂಥ ಒಂದು ಕುಟುಂಬ ರೈತರಲ್ಲಿ. ಅವ್ರ ಮನೆಗೆ ಅವರು ಪ್ರವೇಶ ಆಗಿದೆ ಅಂದಾಗ ಬೇರೆ ದಾರಿ ಕಾಣಿಸಲಿಲ್ಲ. ಎಲ್ಲರೂ ಮೌನ ಆಚರಿಸಿ ಇಡೀ ಊರು ಅನುಮೋದನೆ ಕೊಟ್ಬಿಡ್ತು. ಇವತ್ತು ಆಗಿರುವಂಥ ಹಬ್ಬ ಇದಷ್ಟೊಂದು ಆನಂದ ನಮ್ಗೆ ಹೇಳ್ತಿರೋದು. ಯಾಕಂದರೆ ಇಡೀ ಗ್ರಾಮ ರಾತ್ರಿ ಬೆಳಗಿನ ಜಾವ ನಾಲ್ಕು ಗಂಟೆಗೆ ಹರಿಜನ ಕೇರಿಯಲ್ಲಿ ಇಡೀ ಸುವರ್ಣೀಯರು ಅರಿಜು ಇಳಿದಿರ ಎಲ್ಲರೂ ಸೇರಿ ಅಲ್ಲಿ ಒಂದು ಆ ದೇವತಾ ಕಾರ್ಯಕ್ರಮ ದೀಪೋತ್ಸವನ ಬೆಳಗಿಸಿದ್ರು, ದೀಪನ ಬೆಳಗಿಸಿದರು. ಅದು ನಮಗೆ ಒಂದು ದೊಡ್ಡ ಆನಂದ ಮತ್ತು ಅದಕ್ಕೆ ನಾ ಸಂತೋಷಕ್ಕೆ ನನ್ನ ಹತ್ರ ಪದಗಳೇ ಇಲ್ಲ, ಇಲ್ಲ ಪರವಾಗಿ ನನಗೇನಾಗಿದೆ ಅನ್ನೋದು ಅದೊಂದು ಅರಿವು ಶಿವಪ್ಪನವರಿಂದ ಇಡೀ ಊರು ಬದಲಾವಣೆ ಆಯಿತು. ಈ ಊರು ಬದಲಾವಣೆ ಆಗಿ ಕೂಡ ನಮ್ಗೆ ಸಂತೋಷ ಇಲ್ಲ, ಇಡೀ ವ್ಯವಸ್ಥೆನೇ ಬದಲಾವಣೆ ಆಗಬೇಕು ಅಂತ ನಮ್ಮ ಅರಿವು ಶಿವಪ್ಪನವರಂಥ ಒಂದು ಈ ಅಸ್ಪೃಶ್ಯತೆ ನಿವಾರಣೆ ಅಂತ ಒಂದು ಕಾರ್ಯಕ್ರಮ ಚಾಲನೆ ಕೊಡ್ ಕೊಡ್ತಾ ಅವರು ಒಂದು ಇದು ಮಾಡ್ತಾ ಇದ್ದಾರಲ್ಲ, ಅದಕ್ಕೆ ನನಗೆ ಈ ವ್ಯವಸ್ಥೆನೇ ಬದಲಾವಣೆ ಆಗಬೇಕು ಅಂತ ನನ್ನ ಒಂದು ಆಸೆ ಮತ್ತು ಅಭಿಲಾಷೆ.